ನಿಮ್ದು ಯಾಕದು ಅಂಟಂಟೈತಿ?
ಅದು ನನ್ನ ಅಲ್ಲಿಗೆ ಒಂದು ದೊಡ್ಡ ಕತಿ ಐತಿ.
ಅಲ್ಲ, ನನಗೇನು ಗೊತ್ತು, ಕೇಳದೆ.
ಹ ಅದು ನಾ ತಾನು ತೂತಿದ್ದಾಗ
ತೂತ
ಅವ್ವ ಈ ತೂತ
ಅದು ಕೋಸ ಕೋಸ.
ನಂದ ನಿನ್ನ ಬಾಯಾಗಿದ್ರ ಗೊತ್ತಾಕಿ ನಾಲಿಗೆ.
ಏನು ಯಪ್ಪ, ನಿನ್ನ ಬಾಯಾಗ ನಮ್ಮನೆ ಗಬ್ ಬಿಡ್ಬತ್ತದು, ಅದನ್ನ ತಂದು ಇಲ್ಲಿ ಬರ ತುರ್ಕಮ.
ಅದು ನಾ ತಾನು ತೂತಿದ್ದಾಗ ನಮ್ಮ ಅವ್ವಾಗ ನಮ್ಮ ಮುತ್ತೆ ಒಂದು ಗೊದ್ದೆ ಎಮ್ಮಿ ಕೊತ್ತಿದ್ದಂತ.
ಗೊಡ್ಡಮ್ಮಿನ
ಹ ಅದು ದಿವ್ಸಕ್ಕೆ ಎಂತ ನಿಂತದ ಹಾಲು ಹಿಂದಿತ್ತು ತವಿ.
ಯವ್ವ, ನಿಮ್ಮ ಕಡೆ ಎಲ್ಲ ಗೊಡ್ಡಮ್ಮಿ ಹಾಲು ಹಿಂಡತ್ತ?
ಹಿಂದತ್ತ ಅಲ್ಲ, ಮ್ಯಾಗ ನೀರ್ ಗೊದ್ದಿ ಬದ್ದಾಗ ಹಿಂದದು ಗತ್ತಿದಬೇಕು. ಯಾಕಂದ್ರ ನಮ್ಮ ಎಮ್ಮಿಗೆ ಕ್ವಾನ್ ಅಂದ್ರು ನಾನ, ಕದ ಅಂದ್ರು ನಾನ.
ಏನೋ ಅಂದ್ರಲ್ಲ,
ನಮ್ಮ ಎಮ್ಮಿಗೆ ಕ್ವಾನ್ ಅಂದ್ರು ನಾನ, ಕದ ಅಂದ್ರು ನಾನ.
ಏನ್ ಇವ್ರು ಮಾತಾಡಿದ್ ನನಗೆ ಒಬ್ಬಾಕಿಗೆ ಹಂಗ ಕೇಳಿಸ್ತು, ನಿಮಗೂ ಎಲ್ಲ ಹಂಗ ಕೇಳೈತು. ತಡಿಯೋ ಯಪ್ಪ, ಹೇ ನಿನ್ನ ಹಣ ಎತ್ಲಿ ಅಪಾರ್ಥ ಆಗತ್ತಿದು.
ಅಂದದ
ಅಂದ್ರ ಕೊಡನು ನೀನ ಎಮ್ಮಿಗೆ ಯವ್ವ ಉಳ್ಳಿ ಅಲೆ ಇನ್ನು ನೀ ವಾ ಬರೇ ಮರಿ ಇದ್ದಂಗ.
ಏ ಮರಿ ಇದ್ದಂಗ.
ಹ್ಞೂ
ಆದ್ರ ಅವಿ ನಮ್ಮ ಎಮ್ಮಿಗೆ ಒಂದ ಒಂದು ಕುಲಗಿದಿ ಚತವಿ.
ಏನ್ರಿ ಅದ?
ಯಾರೇ ಓನ್ಯಾಗ ಜನಪದದ ಹಚ್ಕೊಂಡ್ ಹೊಂಟ್ ಬಿತ್ತರಂದ್ರ ಎಮ್ಮಿ ಡ್ಯಾನ್ಸ್ ಮಾಡ್ತಿತ್ತವಿ.
ಹೆಂಗ
Dance same same to same ಹಿಂಗ, ಸೇಮ್ ಸೇಮ್ ಟು ಸೇಮ್ ಹಿಂಗ,
ಅಂದ್ರ ನಿಮ್ಮ ಗೊಡ್ಡಮ್ಮಿ ಸೇಮ್ ಹಿಂಗ ಡಾನ್ಸ್ ಮಾಡ್ತಿತ್ತಂತೆ.
ಸೇಮ್ ಹಿಂಗ.
ಅಂದ್ರೆ ನಿನ್ನ ದೃಷ್ಟಿಯೊಳಗ ನನ್ನ ಗೊಡ್ಡಮ್ಮಿ ಅಂತ ಮತ್ತಿನ್ನೇನ್ಲ?
ಮಾತಿ ಎಂದೆ ಉದಾ ಉದಾಹರಣೆ ಉದಾಹರಣೆ
ಉದಾಹರಣೆಗೆ ಬೇರೆ ಯಾರು ಸಿಗ್ಲಿಲ್ಲ, ನಾನ ಬೇಕಾಗಿತ್ತೆ ನಿನಗ?
ಅಲ್ಲಿ ಎಮ್ಮಿ ಹಿಂಗ ಡ್ಯಾನ್ಸ್ ಮಾಡ್ತಿತ್ತವಿ.
ಹಾ, ಮುಂದಾಡ್ರೆ.
ಅದು ನಾ ತಾನು ತೂತಿದ್ದಲ್ಲ, ತೊತ್ತಲ ಮುಕ್ಕೊಂಡ್ ಮುಕ್ಕೊಂಡ್ ಭಾಳ ಕಾವಾಗಕತ್ತಿತ್ತವಿ.
ಈಗ ಆಗಾಕತ್ತೈತಿ ನಮ್ಮ ಮನೆಯಲ್ಲಿ.
ಹ್ಞೂ ತೊತ್ತಲ ಮುಕ್ಕೊಂಡ್ ಭಾಳ ಕಾವಾಗಕತ್ತಿತ್ತ.
ಹಾ,
ನಾಲ್ಕ ನಾಲ್ಕು ಹೊತ್ತಿ ತಿಂದು ಬಂದು ಗಿಡದ ಬದ್ಯಾಗ ಮಕ್ಕೊಂದಿದ್ದೆ.
ಕೂಸಿದ್ದಾಗ ನಾಲ್ಕು ನಾಲ್ಕು ರೊಟ್ಟಿ ತಿಂತಿದ್ರ, ಮತ್ತ ಈಗೇನು ಬಂಡಿಗಟ್ಲೆ ಹೇಳ್ತಾವನ?
ಹ್ಮ್ ಈಗೇನ್ ನಿಮ್ ಜೊತೆ ಊದೂದು ಬ್ಯಾಗ್ ಇದ್ಕೊಂಡು ಅದೇದಕತ್ತೀನಿ, ಯಾ ದಿಮಲಕ ಸಹಿತ ಒದ್ಯಾಗ ಬಿತ್ತೀನಿ.
ಹಾ, ಥೂ, ಅದಕ್ಕ ನೋಡ್ಯಪ್ಪ ಹೀರೋಗದ್ ಸಿಪ್ಪಿ ಆಗಿದೆ.
ಅವತ್ತು ಯಾರ ಜನಪದದ ಹಚ್ಚಿ ಬಿತ್ತದ ಎಮ್ಮೆ ಹದ್ಕೊಂಡ್ ಬಂದಿದ್ದ ನಾಲ್ಕು ಕಾಲ ನನ್ನ ಬಾಯಾಗಿತ್ತು.
ಹಾ,
ಕಥ ಪತ ಕಥ ಪತ ತುಳಿದು ಬಿಟ್ಟೈತಿ.
ಏಸ್ ಮಂದಿ ನೀವು ಅಂತಂಬ್ರ?
ಆ
ಏಸ್ ಮಂದಿ ನೀವು ಅಂತಂಬ್ರ?
ಇಬುದು
ನಾಲ್ಕ್ ಮಂದಿ ಇದ್ದಾರ ಏನ್ ಹೊಡ್ಕೊಂತಿದ್ರಿ?
ಆ ಹದ್ಕೊಳ್ಳೋಗ ಏಸ್ ಮಂದಿ ಅಂತಂಬದ ಎಳತಾಲಿ ಇಲ್ಲಿ ಆತಾಚಿಯ ಬೋದಿಸಿಕೆ.
ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು?
ಏ
ಒಳ್ಳೊಳ್ಳೆ ಬಿರುದುಗಳದಾವ ನೋಡಿ ನಿಮಗ.
ನಾ ಈ ಊದವಲ್ಲ ಹಚ್ಚಿದವಲ್ಲ ಬಚ್ಚಿದವಲ್ಲ ನಮ್ಮ ದೇಶ ನಿಮ್ಗೆ ಹೆಂಗ್ ಗೊತ್ತಾತ್ಲೆ?
ಅಂದ್ರ ನಿಮ್ಮ ಅಡ್ರೆಸ್ ಅದ?
ಮೊದಲು ಅಂತಿದ್ದು
ನಿಮ್ಮ ನಾಚಿಕ್ ಹೇಳಿ ಚಲೋ ಹ್ಞೂ ಇಟ್ಟೋಗ್ಬಿಟ್ಟೈತಿ ಅವಾಗ.
ಅವತ್ತು ನಂದು ಹೊಲಗೆ ಹೋಗಿದ್ದಿಲ್ಲ, ಹೊರಗೆ ಬಂದಿಲ್ಲ.
ಅಯ್ಯೋ ಪಾಪ, ನಿಮ್ಮ ಕತೆ ಕೇಳಿ ನನಗ್ ಬಹಳ ಸಂಟ ಆಗಕತ್ತೈತ್ ನೋಡ್ರಿ.
ಹ
ಹೌದು, ಅದ್ ಎಮ್ಮಿ ಕಾಲಿಟ್ಟು ಹೋಗೈತಿ ಅಂದ್ರಲ್ಲ, ಅದೇನೋ ಪೂರ್ತಿ ಇಟ್ಟತ್ತ ಏನ್ ಅರ್ಧಂಬರ್ಧ ಎಲ್ಲಾರ ಸಿಕ್ಕೊಂಡೈತ.
ಬಾ ಒಂದ್ ನುಚ್ಚುಂಕಿ ತಂದ್ಕೋತೀನಿ, ಒಳಗಿಲ್ಲದ ನೋದಾಕತ್ತಿ
ಬೇಡ, ಒಂದ್ ಇಕ್ಕಳ ಇದ್ರ ತಗೊಂಡ ಬಾ, ಹಿಡಿದ ಕಿತ್ತಿ ಕೈಯಾಗ ಕೊಡ್ತೀನಿ, ಅವಾಗ ಸುದ್ದಾಕತ್ತೆ.
ಅಂದ್ರ ಅವತ್ತೇನು ಇದ್ದಿದ್ದು ಹೊತ್ತು ಹೊಯ್ಕೋತ ಹೋಗ್ಬೇಕು ಅದಕ್ಕನ.
ಸುಮ್ಮನೆ ಹೇಳದ್ ಹೇಳ್ರಿ. ಹೌದು, ಈ ಊರಿಗೆ ಯಾರ ಮನೆಗ್ ಬಂದಿರಿ?
ಈ ಊದಾಗ ಅಗಬ್ಬ ಗೊತ್ತಾ? ಅಗಬ್ಬ
ಏನೋ ಲಕ್ಷಣಗಳು ಕಾಣವಲ್ವು.
ಹ್ಮ್ ಗಬ್ಬಾಗಿ ನೀ ಕೂತ ಮುತ್ರಿ ನೀರು ಕುಡ್ದೈತಿ, ನಾಳೆಗ್ ಬಾ ಡೆಲಿವರಿ ಮಾಡು ಅಂತ ಹೇಳ್ಯಾದ. ಬಾ ನಾಳೆಗ್ ನೀನು ಬಾ, ಎದಿ ಮ್ಯಾಗ ಕಾಲ್ ಕೊತ್ತು ಹಿದ್ಯಾಕತ್ತಿ ಹಿಂಗ ಗಂಧ.
ನೀ ಯಾಕ ಮುಸ್ರಿ ಬಾನಿ ಕೈ ಹಾಕಕ್ ಹೋಗಿದ್ಯಾ?
ಮತ್ತೇನ ಗಂಧತೀರಿ ಅಂದ್ರ ಗಬ್ಬ ಹಾಕದನು?
ನೀವ ಅಂದ್ರಲ್ಲ ಆ ಗಬ್ಬ
ಹಂಗಲ್ಲ, ಅಗಬ್ಬ ತೀಮಂತ ತೀಮಂತ.
ಆಗರ್ಭ ಶ್ರೀಮಂತರು.
ಹಾ, ಈ ಊದಾಗ ಐದು ಹೊತ್ತು ಕಮ್ಮಿ ದುಮ್ತೀನಿ ದುಮ್ತೀನಿ ಅಂತಾರಲ್ಲ ತಿರ್ಕಂದ್ ಗೌದ್ರ
ಹ ಅಲ್ಲ, ಈ ಊರಾಗ ಎಲ್ಲಾರ್ಗೂ ಗುಮ್ಮತೀನಿ ಗುಮ್ತೀನಿ ಅನ್ನೋ ನಮ್ ಗೌಡಪ್ಪ ಒಬ್ಬನ. ಇವ ಯಾವ ಹೊಸದಾಗ ಹುಡ್ಕೊಂಡ ನನಗ್ ಗೊತ್ತಿರ್ಲಾರ್ದಂಗ ಗುಮ್ತೀನಿ ಗುಮ್ತೀನಿ ಅಂತ.
ಊದಾಗ ಗುಮ್ಮ ಒಬ್ಬನ.
ಅಯ್ಯ, ಅಮ್ಮ ಗುಮ್ಮೋದು ನೋಡಿಬಿಟ್ರ ಐದು ವರ್ಷಕ್ಕೊಮ್ಮೆ ಬಂದು ಬಂದು ಗುಮ್ಮಿಸ್ಕೊಂತೀವೋ ಯಪ್ಪ.
ಹ್ಮ್ ನಾವ ತಿಂದಿ ಮಕ್ಕಳು ನಮ್ಕಿ ತಿಂದಿ ಮಗ ಅವ.
ಹ್ಮ್ ಅದೇನ್ ಹೇಳ್ತೀರಿ?
ಮತ್ ಇದೀ ಊದಿ ಊದಿಗೆ ಐದು ಹೆಚ್ಚು ಒಬ್ಬನ ಗುಮ್ಮತಂದ್ರ ಮತ್ ತಿಂದಿ.
ಕೇಳ್ತೀರನ್ರಿ, ಅದ್ ಹೆಂಗಿರ್ಬೇಕ ಆ ಪೀಸ್ ವಿಚಾರ ಮಾಡ್ರಿ.
ಏ ಅವ್ ಆ ತಿರ್ಕಂದ್ ಗೌರ್ ಯಾರಂತ ಮದಿ?
ಶ್ರೀಕಾಂತ್ ಗೌಡ್ರು ಯಾರು?
ಹಾ, ಅವ್ರ ಯಾರಂತ ಮದಿ?
ಯಾರು ಗೊತ್ತು?
ಕಾತ ಕಾತ ನಮ್ಮ ಮಾವ ನಾನಾವದ ಹುಲಿ ಅಂತ ಅಲಿಯ ಪುತ್ ಪಲ್ಲಾಜ್.
ಏನೋ ಅಂದಲ್ಲಪ್ಪ
ಅವರೇ ನಮ್ಮ ಕಾತ ಕಾತ ನಮ್ಮ ಮಾವ ನಾನಾವದ ಹುಲಿ ಅಂತ ಅಲಿಯ ಪುತ್ ಪಲ್ಲಾಜ್.
ಯಪ್ಪ, ನೀ ಹುಲಿಯಾಗಿಲ್ಲೋ ಯಪ್ಪ, ಚಡ್ಡಾಗಿ ನೀಲಿಯಾಗಿದೆ.
ಹ ಹ ಏ
ಇದೇನಿದು ಪುತ ಪುತ
ಪುತ ಪುತ ಅಲ್ಲ, ಇದು ಪುತ ಪುತ ಅಂತ ಸ್ಟೈಲ್ ಇದೆ.
ಹೆಂಗ
ನಾನಾವದ ಹುಲಿ ಅಂತ ಅಲಿಯ ಪುತ ಪುತ.
ಬರ್ಬೇಕವ?
ಹಾ
ಓ, ನೀನು ಪುಷ್ಪ.
ಹಾ ಪುತಪ.
ಅಯ್ಯಯ್ಯ, ನೀನ ಪುಷ್ಪದ ಮೊಸಳೆಯ. ಏನ್ ಮಾತಾಡ್ತೀರಿ ನೀವು?
ಹಾ
ಗೌಡಪ್ಪ ನೋಡಕ್ ಹೆಂಗದನ?
ಹೆಂಗ?
ಏನವನ ಕಣ್ಣ, ಏನವನ ಹೈಟ, ಏನವನ ಬಣ್ಣ, ಏನವನ ತೂತು
ತುತಿ ತುತಿ ತುತಿ.
ಗೊತ್ತಾತು.
ಹ
ಆ ಅದ ಅಂತೀನಿ, ನೀನ ಒಟ್ಟ ಹೋಲಿಕೆನ ಆಗಂಗಿಲ್ಲ.
ಏ ಕಾತ್ ಕಾತ್ ನಾವು ಅವ್ರಲ್ಲೇ
ನನಗ ಆಧಾರ ಬೇಕಲ್ಲ.
ಅಂದ್ರೆ ನಿನ್ಗೇನು ಪುಲುಪು ತೋರಿಸ್ಬೇಕನು?
ಏ ನನ್ನ ಪುಲಪ ಏನ್ ತೋರ್ಸಮ್ಮ ಹಂಗ ಕರಣ?
ಬಾ ಅಲ್ಲಿ ಐ ತೆಗೆದು ತಗೋತಿದ್ದೀನಿ ಪುದಪ್ಪ. ಹಾ ನೋಡು,
ಹೌದು, ಈ ಕಡೆ ಕರ್ರಗ ದಪ್ಪಗದಾರಲ್ಲ, ಇವ್ರು ಯಾರು?
ಆಕಿ ನಮ್ಮ ಮಮ್ಮಿ.
ಇದೇನೋ ಎರಡು ಸೈಜ್ ಪರ್ಕದವು ನಿಮ್ಮವ್ವ ನೀನು ಎಲ್ಲಿ
ಅದು ನಮ್ಮ ಅಪ್ಪ ಹಗಲಲ್ಲಾತಿ ದುಡ್ದು ತಂದು ಹಾಕ್ತಾನಾಗಿ ಕೂತ್ ಕೂತು ತಿಂದು ಹಂಗ ಬ್ಯಾದಲ್ ಉಬ್ಬಿದಂಗೆ ಉಬ್ಬ್ಯಾಲಕ್ಕಿ.
ಹೆಂಗ? ಈ ಕಡೆ ತೆಳ್ಳಗ ಎತ್ತರಗ ಅದಾರಲ್ಲ, ಇವ್ರು ಯಾರು?
ಹೌದಾ, ನಮ್ಮ ಮಾವ ತಿಕಾಂತ್ ಗೌದ್ರು.
ಗೌಡಪ್ಪ ಹಿಂಗದನು. ಇದ್ಯಾವ್ದ್ರಿ ಕೂಸು? ಯವ್ವ ಯವ್ವ, ಏನ್ ಚಂದ ಐತ ಯವ್ವ ದೃಷ್ಟಿ. ಆದ್ರೆ ಇದೇನ್ರಿ, ಇದಕ್ಕೆ ಅಂಗಿನೂ ಇಲ್ಲ ಚಡ್ಡಿನೂ ಇಲ್ಲ, ಚಂದ ಕಾಣಕತ್ತ. ತಡಿಯ ತಡಿಯ ಯವ್ವ, ಮಾಡಿ ನೋಡ್ತೀನಿ, ಇನ್ನೊಂದಿಟ್ಟು ನೋಡಿ.
ಕಣ್ಣು ತುಡುತಾವು ನೋದ್ಬಾರ್ದು.
ಚಂದ ಐತಿ ಕೂಸು, ಬೆಳ್ಳಗೈತಿ.
ನಿನಗೇನೇ ಮುಖ ಅನ್ನೋದೊಂದು ಗೊತ್ತಿನಿಲ್ಲ.
ನಾನು ಅದನ್ನ ನೋಡ.
ಮುಖ ನೋದ್ಬೇಕು, ಕೊದ್ಬೇಕು.
ಹ್ಮ್
ಹಂಗೆ ಹಾಕೊಂಡಿಲ್ಲ, ತೆದ್ದೆ ಹಾಕೊಂಡಿಲ್ಲ ಅಂದ್ರೆ ಏನು?
ಮತ್ತ ಅಲ್ಲೇ ಹೋಗ್ತಾವ ಕಣ್ಣು.
ಅವಾಗ ತನ್ನ ವಿದ್ಯೆ ಹಾಕೊಂಡಿದ್ದಿಲ್ಲ, ಈಗ ದೊಡ್ಡವಾಗಿ ಹಾಕೊಂಡು ನೋದ್ಬಾ.
ಯಾವ ಏ ನಿನ್ನ ಹೆಣ ಎತ್ತಲಿ, ಅದು ನಂದ ಫೋಟೋ ಅಂತ ಬೊಗಳಾಕ ಧಾಡಿ ಅಲ್ಲ ನಿನಗ.
ಅದಕ್ಕೆ ಪುರುಪ್ ತೋತೀನಿ ತಿಳಿನಿಲ್ಲ.
ಅಲ್ಲ, ಬಟ್ಟಿ ಯಾಕೆ ಹಾಕೊಂಡಿಲ್ಲ?
ಸಾಲಿ ಗಾದಿ ಬಂದಿತ್ತು, ಅರ್ಜೆಂಟ್ ಇತ್ತು, ಹಾಕೊಂಡಿದ್ದಿದ್ದಿಲ್ಲ.
ಏ ಹಂಗ ಹೊಡ್ದೆ ಏನ್ ಸುದ್ದಿ ಬಿಟ್ಟು.
ಹಂಗ ನಾವು.
ಚಲೋ ಆಯ್ತಪ್ಪ ಯಪ್ಪ.
ಹ
ಒಟ್ಟನಪ್ಪ ಗೌಡಪ್ಪನ ಅಳಿಯ ನೀನು.
ಹೌದು.
ಗೌಡಪ್ಪನ ಮನ್ಯಾಗ ಏನ್ ಕೆಲಸ ಇತ್ರಿ?
ಹಾ, ಗೌಡಪ್ಪ ಮನೆ. ಅವ್ರ ಮನ್ಯಾಗ ಚಂದುಳು ತಿಳಿ ತಿಲಿಪಿಲ್ಲ ತಿಲಿಪಿ.
ಏನಂದ್ರಲ್ಲ?
ಮಾಮಾರ ಮನ್ಯಾಗ ತೆಂದುಳು ತಿಲಿಪಿ ತಿಲಿಪಿಲ್ಲ ತಿಲಿಪಿ.
ಶಿಲ್ಪೆ, ಅದು ಶಿಲ್ಪ.
ಹ ತಿಲಿಪ.
ಶಿಲ್ಪವಾರು ಅವರು ನಮ್ಮವಾರು.
ನಾವಲ್ಲೇ ಬನ್ನಿವ ರಂದಿ.
ಯಾಕಲ ಮಾರ್ಗಡಿ ನಿನ್ ನಿನ್ ನೋಡಿಗ ಯಾಕ
ಮತ್ತೇನ ನಮ್ಮ ಮಾಮ ಆಕಿ ನನಗೆ ಕೊತ್ತು ಮದುವೆ ಮಾತಿರತ್ತಂದ ನಮ್ಮ ಮಾಮಾಗ ಮಾತು ಕೊತ್ತಾನಂತ.
ಮಾಡ್ಕೋ ಹೋರಿ.
ಆಕಿ ಈಗಾಗಲೇ ಇಂಥ ಪೀತ ಹದದಾಳಂದ್ರ ಆಕಿ ಪದಕದ ಗತಿ ಇದ್ದಾಗಿದೆ ಅದು.
ಲೇ ನಿಮ್ಮವ್ವ ನಿನ್ನ ಹೆಂಗರ ಹಡದಾಳ ಅಂತೀನಿ ನಾನು.
ಅಕ್ಕ
ಅವ್ವಾರು ಅಂದ್ರೆ ಅವರು ನನ್ನ ಪಡೆದವ್ವಾರು.
ಓ ನೀ ಪದದಕ್ಕೇನು?
ನೀವೇನ್ ತಿಳ್ಕೊಂಡ್ರಿ?
ನಾ ಎಲ್ಲಿ ಹದದಕ್ಕೆ ಅಂತ ಮಾದೀನಿ.
ಬೇರೆ ಇಲ್ಲ ನಿಮಗ ಉದ್ಯೋಗ?
ಹ್ಮ್
ಹಾ, ಹೊಂಟ ಬಿಟ್ರೇನ? ಒಟ್ಟನಪ್ಪ ಅವ್ವಾರ್ ಬೇಕಾಗಿತ್ತು. ಹ್ಮ್, ಎದಕ್ ಬೇಕಾಗಿತ್ತು ಅವ್ವಾರ್? ಎದಕ್ ಬೇಕಾಗಿತ್ತು ನಿಮಗ?
ಆಕಿ ನನಗೆ ಕೊತ್ತು ಮದುವೆ ಮಾತಿನಿ ತಂದಾರ. ಅದಕ್ಕೆ
ದೇವರಣೆ ಮಾಡಿ ಹೇಳ್ತೀನ್ರಿ, ನಮ್ಮ ಅವ್ವಾರ್ದ ಏನು ಎಡಗಣ್ಣ ಹಾರೈತೆ ಏನು ಸುದ್ದಿ. ಹೋಗಿ ನಿನ್ನಂಥವ್ರ ಮದುವೆ ಮಾಡ್ಕೋಬೇಕಲ್ಲ. ಅಲ್ಲ, ನಿನ್ನ ಹತ್ರ ಏನೈತಿ ಅಂತ ಮಾಡ್ಕೋಬೇಕು.
ಎಲ್ಲರ ಹತ್ರ ಏನೈತಿ ಅದೈತಿ
ಏನಲ್ಲ
ಅಂದ್ರೆ ಕೈಕಾಲು ಗತ್ತಿದ ಅವು ದುಡ್ಡು ತಂದು ಹಾಕ್ತೀನಿ ಅಂದ.
ಹಂಗ ಸ್ಪೆಷಲ್ ಏನಿಲ್ಲ.
ಏನಿಲ್ಲ.
ಆತಾತ ಕರ್ಮ. ಬರ ಬರೇ ಗೌಡಪ್ಪನ ಮನೆಗೆ ಹೋಗಿ ಬಿಡ್ತೀನಂತ.
ಇದು ಅಂದಾಗ ತಮ್ಮ ಹೆಸರು ಏನು ಗೊತ್ತಾಗ್ಲಿಲ್ಲ.
ನನ್ನ ಹೆಸರು
ಹಾ ಹಂಗ ಏನು ನಡೀತೈತಿ ಅದು. ಎತ್ತಿದ ತದ್ಕೊಳ್ಳೋ ತೆಗ್ತಿ ಆ ದೇವ್ದ ಗಂಧತರಿ ಗೊತ್ತಿಲ್ಲವಿ ಅದಕ್ಕೆ.
ಯಾರಿಗ್ ಕೊಟ್ಟಾರಿಲ್ಲೋ ಗೊತ್ತಿಲ್ಲ, ನಿನಗ ಮೊದ್ಲ ಕೊಟ್ಟಿಲ್ಲಪ್ಪ. ನನ್ನ ಹೆಸರು ಗೌರಿ ಅಂತ.
ಆ ಗು ಏನು
ಗೌರಿ
ಗೂದಿ ಬದಿ ಐತಿ, ಬದಿ ಐತಿ ಹೆಸರು ಬದಿ
ಗೌರಿ.
ಗೂದಿ.
ನಮ್ಮ ಅವ್ವ ಅಪ್ಪ ಏನ್ರ ಬದುಕಿದ್ರ ಈಗ ಸತ್ ಹೋಗ್ಬಿಡ್ತಿದ್ರ ನೋಡ್ರಿ. ಆ ನನ್ನ ಮಗಳ ಹುಡುಕ್ಯಾಡಿ ಗೌರಿ ಅಂತ ಹೆಸರಿಟ್ಟಿನಲ್ಲ ಅಂತ. ಯಪ್ಪ ತಂದೆ ಪರಮಾತ್ಮ, ಅದು ಗೌರಿ
ಹಾ ನನ್ನ ನಿನ್ನ ಬಾಯಾಗಿದ್ರೆ ದೊತ್ತಕ್ಕಿ.
ಬೇಕಾಗಿಲ್ಲ. ನಿನ್ನ ಹೆಸರು ಹೇಳ್ರಿ.
ನನ್ನ ಹೆಸರು ಹರಿಬ
ಹಾ, ಏನೋ ಅಂದ್ರಲ್ಲ, ಏನೋ ಅಂದ್ರಲ್ಲ ನೋಡ್ರಿ, ಇವಾಗ ನನ್ನ ತಪ್ಪೇನಿಲ್ಲ, ಆಗೋದು ಹೋಗೋದೆಲ್ಲ ಇವಂಗ ಬಿಟ್ಟತಿ.
ಹರಿಬ ಹರಿಬ.
ನಿಂದು ಚೆಂಡಿನ ಬಾಳಾಗಿತ್ತು ಮಗನ.
ಮುಚ್ಬಾಯ್. ಆಯ್ತಾ ಹಂಗ?
ಮಾತೆತ್ತಿದ್ರೆ ಬದಾಕ ಬತ್ತಿಲ್ಲ. ಮೊದಲು ಮಾರಿ ಅಂತ ತಿಳಿಲಿಲ್ಲ.
ಮತ್ತಿನ್ನೇನು ಹರಿಬಾ ಅಂದ್ರ
ನನ್ನ ಹೆಸರು ಹದಿಬಾಬು ಅಂತ ನಮ್ಮ ಅವ್ವಪ್ಪ ಹೆಸರು ಇಟ್ಟಾರ.
ಮತ್ತೆ ಯಾಕೆ ಇದು ನಡಬರ್ಕ?
ನಮ್ಮ ಉದಾರ ಹುಡುಗ ಗೋಪ್ಯ ಪಪ್ಪ ಎಲ್ಲದು ಕೂದಿ ಮೂರ್ ಅಕ್ಷರ ಕತ್ತು ಮಾಡಿ ಹದಿಬಾ ಹದಿಬಾ ಅಂತ ಕದಾಕತ್ತದ. ನಾ ಹೌದು ಹದಿದು ಅದೇ ಹದಿದು ಯಾವ್ದು ಹದಿದು ಯಾವ್ದು
ಬೇಡ ಬೇಡ ಬೇಡ, ಯಾರ್ದು ಅವ್ರು ಯಾಕೆ ಹೋಗ್ಬೇಡ, ಇಷ್ಟು ತ್ರಾಸ ಮಾಡ್ಕೊಳಕ್ ಹೋಗ್ಬೇಡ. ಪಾಪ ಎಷ್ಟು ಕೆಟ್ಟದಾರ ನೋಡ್ರಿ, ಆ ಕಡಿದು ಈ ಕಡಿದು ಬಿಟ್ಟು ನಡಬರ್ಕಿಂದ ಕಿತ್ಕೊಂಡಾರ.
ತಂದಿದ್ ಕತ್ತು ಮಾಡಿ ಅದ ಬೂ.
ಆ ಪುಣ್ಯ ಈ ತರ ಉಳಿಸ್ಯಾರ.
ಹ್ಞೂ
ಅದನ್ನ ತಗೊಂಡ್ ಮನಿಗ್ ಹೋಗ್ರಿ, ಇಲ್ಲ ಅದನ್ನ ಕಿತ್ತಿ ಕೈಯಾಗ ಕೊಡ್ತಾರ ಬಾ.
ಅಲ್ಲಿ ನಿನ್ನ ಮಿರ್ದಾಗೈತೇನು?
ಏನು ಅಂದಿಲ್ಲ.
ನಿನ್ನ ಮಿರ್ದಾಗೈತೇನು?
ಮಿರಜ್ ಇಲ್ಲಿ ಬರ್ತತಿ, ಅಲ್ಲಿ ಸಾಂಗ್ಲಿ ಹತ್ರ ಹೋದ್ರ ಬರ್ತತಿ.
ಹಂಗಲ್ಲ, ಅದು ಭಾಳಷ್ಟು ಮಂದಿ ಕೂದಿ ಇದ್ರ ಬದ ಕುಂದಿಸಿ ಮಾರಿ ಮಾರಿ ಹೆತ್ತಾರಲ್ಲ.
ಆ ನಾ ಹೆಟ್ಸ್ಕೊಳ್ಳೋ ಉದ್ಯೋಗ ಹತ್ರ ಇದುವರೆಗೂ ಮಾಡಿಲ್ಲ.
ಗಗನ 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 ಗಗನ
ಏ ಯಾ ಗಗ್ನೇನಿಲೇ ಗಗ್ನೆ, ಏನದು ಇನ್ನೊಂದ್ಸಲ ಹೇಳಿ ನೋಡು.
ಹಾ ಅದ ಇದ್ರ ಬದ್ರ ಕುಂದಿಸಿ ಮಾ ಭಾಳಷ್ಟು ಮಂದಿ ಕೂದಿ ಮಾದಿ ಮಾದಿ ಹೆತ್ತದ.
ಲಗ್ನ ಲಗ್ನ ವಾ ನಿನ್ನ ನಾಲ್ಗೆಯೋ ಅಲ್ಲಿ ಇಲ್ಲ
ಅದ ಗಗನ ಅದಾಗೈತೆ ಅದು ಆಗಿಲ್ಲ.
ಆಗಿಲ್ಲ. ಯಾಕೆ?
ನಂದು ಆಗಿ ನಂದು ಆಗಿ ಹೇಳಿದೆ ಹೇಳಿದೆ.
ಅದಕ್ಕೆ ಏನ್ ಮಾಡ್ಲಿ ಹೇಳ್ತಿ ಬಿಡು ನೀನು.
ಅವಿ ಕದೆ ಕದೆ ಹೇಳ್ಬೇಕಂದ್ರ ನೀನು ಮೊಳಕಾಲ ಪಿಂದ್ರಿ ನೋದಿನಿ ನಿಮ್ಯಾಗ ಅವು ಆಗೈತಿ.
ಹ ಏನೋ ಅಂದ್ರಲ್ಲ,
ಕದೆ ಕದೆ ಹೇಳ್ಬೇಕಂದ್ರ ನಿನ್ನ ಮೊಳಕಾಲ ಪಿಂದ್ರಿ ನೋದಿನಿ ನಿಮ್ಯಾಗ ಅವು ಆಗೈತಿ.
ಯಾಕ ಅಪ್ಪಾಗಿಲ್ಲನು?
ಏ ಅದಲ್ಲ, ಅವು ಅವು
ಮತ್ತೆ ಯಾವ್ದ ಅದು? ಲವ್ ಲವ್
ಅವು ಅವು
ನೋಡ್ರಿ, ಯಾರ್ಯಾರಿಗೆ ಏನೇನೋ ನೋಡಿ ಮನಸ್ಸಾದ್ರ ಇವ್ರಿಗೆ ನನ್ನ ಮೊಣಕಾಲಿನ ಪಿಂಡ್ರಿ ನೋಡಿ ಮನಸ್ಸಾಗತ್ತೆ.
ಯಾರ್ಯಾರಿಗೆ ಇಂಟ್ರೆಸ್ಟ್ ಏನಿರ್ತೈತಿ ಅದನ್ನು ಇಷ್ಟಪಡ್ತಾರ. ನಮ್ಮ ಮೊಳಕಾಲ ಪಿಂದ್ರಿನ ಗತಿ ಇರ್ಬೇಕು.
ಯಪ್ಪ ಅವ್ಯಾಕ ಗಟ್ಟಿರ್ಬೇಕ?
ನಾ ತನವಿದ್ದಾಗ ನಮ್ಮ ಅಪ್ಪ ನಂಗೊಂದು ಮಾತು ಹೇಳ್ತಿದ್ದ, ಮನಿ ಕತ್ತಬೇಕಾದ ಪಾಯ ಗತ್ತಿರ್ಬೇಕು, ಮದುವೆಗೆ ಬದಕಿ ಮೊಳಕಾಲ ಪಿಂದಿದ ಗತ್ತಿರ್ಬೇಕು ಅಂತ.
ಏನಂತ? ಅವು ಗಟ್ಟಿ ತಗೊಂಡ್ ಏನ್ ಮಾಡ್ತೀರಿ?
ಆಕೆ ನಮ್ಗೆ ಹೇಳಿ ತುದ್ದು ತನ್ನ ಚಂದಾಗಿ ಸಂಸಾರ ಮಾಡ್ಕೊಂತಿತ್ತಲ್ಲ ಅದಕ್ಕ.
ಇವ್ರ ಮೇಲೆ ಇವ್ರಿಗ ನಂಬಿಕೆ ಇಲ್ಲ. ಹೆಣ್ಮಕ್ಳ ನಿಂತು ಸಂಸಾರ ಮಾಡ್ಬೇಕು.
ಹೌದ
ಒಟ್ಟೇನಪ್ಪ ನಿಮಗ ನನ್ನ ಮೊಣಕಾಲಿನ ಪಿಂಡ್ರಿ ನೋಡಿ ಮನಸ್ಸಾಗತ್ತಿ.
ಆಯ್ತು.
ಅಪ್ಪಿ, ಇನ್ನೂ ನಿನಗ ನನ್ನ ಕೈ ಗೊತ್ತಿಲ್ಲ.
ಓ ಅಂದ್ರೆ
ಹೇಳಾಕತ್ತೀನ್ರಿ, ನನ್ನ ಕೊಳ್ಳಿಗೆ ತಾಳಿ ಕಟ್ರಿ, ನಾ ಏನ್ ನಿಂತ ಸಂಸಾರ ಮಾಡ್ತೀನೋ ಇಲ್ಲ ನಿಮ್ಮನ್ನ.
ಆ
ಆಹಾ, ಮಾತಿನ ಮುಂದಂದೆ ನಡುವೂರಾಗ ಅಡಗರ ಕಡಿಲಿ ತರತಿನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಾಗ ಹಗರಿಲ್ಲ. ಮಾವ ಏನವ ನನ್ನ ಮುಂದೆ ಅಯ್ಯೋ ನನ್ನ ಡಾನ,
ಡೌನ್. ಅವ ತಾತ ತಿಮ್ಮ ನಾ ಪುತ್ಪಲಾಜ.
ನಾ ಯಾವಾಗ ಹೇಳಿ ನೀ ಮಾತ್ರ ಹುಲಿ ಅಲ್ಲ ಅಂತ ಹೇಳಿ.
ಅವ ತಾತ ತಿಮ್ಮ ನಾ ಪುತ್ಪಲಾಜ.
ನಿಮ್ಮ ವಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ವಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಅರೂರಾಗ ಕಚ ಕಚ ಕಡಿರಿ ಅರುತಿನೋ ಬಿಡೋದಿಲ್ಲ, ಬಿಟ್ಟರ ಜಾತಿಯ ಮಗಳಲ್ಲ, ನಿನಗ ಆಗದಿಲ್ಲ, ನಿಮ್ಮ ಮಾಡನಲ್ಲ ಅಂಜಿಕೆ ನನಗಿಲ್ಲ, ನಿಮ್ಮ ವಾಡನಲ್ಲ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕೊನೆದಾಗಿ ಬಾರ ನನ್ನ ಬೆನ್ನಿಂದ, ಗೆಳೆಯ ನೋಡೋಣ ಮುಂದಿಂದ, ಕಟ್ಟಾಗಿ ಬಂದಿದ ನಿಂದ ಏನಾಗತಿ ಗೆಳೆಯ ನಿನ್ನ ಸಂಬಂಧ, ಏನಾಗತಿ ಅಗಲಿ ಗೆಳೆಯ ನಿನ್ನ ಸಂಬಂಧ. ಒಟ್ಟರಪ್ಪ ನೀ ನನ್ನ ಕೊಳ್ಳಿಗೆ ತಾಳಿ ಕಟ್ಟಾಮ, ಹೌದಾ?
ಅತ್ತವ. ಹಾ,
ಅಕಸ್ಮಾತ್ ಗೌಡಪ್ಪ ತನ್ನ ತಂಗಿನ ಕೊಟ್ಟು ಮದುವೆ ಮಾಡ್ತೀನಿ ಅಂದ್ರೆ ಅವಾಗ ಏನು ಮಾಡವ?
ತೆಂಗಿನ ಕೊತ್ತ ಮದುವೆ ಮಾಡಿದ ಕದೆ ಆತಂದ್ರ ಆಕಿ ನಮ್ಮ ಮನ್ಯಾಗಿತ್ತೀನಿ, ನಾ ನಿಮ್ಮ ಮನ್ಯಾಗಿತ್ತೀನಿ.
ಕೆಡಿಬೇಕು ಬಾಯಿ ಮಾಡ್ಕಾಲ್ ಮತ್ತಿನ್ನೇನಲ್ಲ ಅಂದ್ರೇನ ನೀನು ಶಿವ ಕೊಂಟೇನ? ಒಬ್ಬಕ್ಕೆ ತಲೆ ಮೇಲೆ ಒಬ್ಬಕ್ಕೆ ತೊಡಿ ಮೇಲೆ
ಮಾವನ ಆತಿ ಮೀರ್ಬಾರ್ದಲ್ಲಿ.
ಮೀರಬಾರ್ದು. ಆತ ಆತ ಆತ, ಹೆಂಗೋ ಊರಿಗೆ ಬಂದಿದಿ, ಇನ್ನು ನೀನ್ ಹಣೆ ಬರ್ದಾಗ ಯಾರು ದಕ್ಕತ್ತಾರೋ ಯಾರು ಗೊತ್ತು. ಏನ್ ಎರಡು ಹುಡುಗಿಯರ ಅದಾರೋ, ಏನ್ ಎರಡು ಇರ್ಲಾರ್ದ ನಾಸ್ಟ್ ಕೈಯಾಗ ಚಿಪ್ ಹಿಡ್ಕೊಂಡು ಹೋಗ್ಬೇಕಾಗತ್ತ. ಮುಂದ ಮುಂದೆ ಗೊತ್ತಾಗತ್ತ, ತಡಿ ಹೋಗಣ್ಣ.
ಬಾಗಲಕೋಟಿ ಬಸ್ಟಾಂಡಿನ್ಯಾಗ ನಿಲ್ತಾಳ ಗಾಡಿ ಬಿಡುಕಿ, ನಿಲ್ತಾಳ ಗಾಡಿ ಬಿಡುಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಬಾಗಲಕೋಟಿ ಬಸ್ಟಾಂಡಿನ್ಯಾಗ ನಿಲ್ತಾಳ ಗಾಡಿ ಬಿಡುಕಿ, ನಿಲ್ತಾಳ ಗಾಡಿ ಬಿಡುಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಕಾಶ್ಮೀರ ಹೌದ ಬೆಕ್ಕಿನ ಕಣ್ಣ ಏನ ಇಲ್ಲ ಬಲ್ಲ, ಒಳಗಂಗ ತಿರುಗ ಅಂತಿದಿರಲ್ಲ ಕೋಲಾರದ ನೀರ. ಕಾಶ್ಮೀರ ಹೌದ ಬೆಕ್ಕಿನ ಕಣ್ಣ ಏನ ಇಲ್ಲ ಬಲ್ಲ, ಕೊಳದಂಗ ತಿರುಗ ಅಂತಿದಿರಲ್ಲ ಕೋಲಾರದ ನೀರ. ಮುತ್ತಿನೊಳಗ ನೀ ಮೆತ್ತಗ ಮಾಡಿ ಕರ್ತಿಲ್ಲ ಏನ, ಮುತ್ತಿನೊಳಗ ನೀ ಮೆತ್ತಗ ಮಾಡಿ ಕರ್ತಿಲ್ಲ ಏನ, ನೀ ಬರತಿಲ್ಲ ಏನ, ಬರತಿಲ್ಲ ನೀನ. ಬಾಗಲಕೋಟಿ ಬಸ್ಟ್ಯಾಂಡಿನಾಗ ನಿಲ್ತಾಳ ಗಾಡಿ ಹುಡುಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ. ಲಾ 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 ಲಾ.